Bharat Mata ki Jai! Bharat Mata ki Jai! Jai Mataram! Vande Mataram! Vande Mataram! Bharat Mata ki Jai!
Bharat Mata ki Jai!
Bharat Mata ki!
ಜಿಲ್ಲಾ ಅಧ್ಯಕ್ಷರು ಮತ್ತು ಎಲ್ಲ ಸಂಘಟಿಗರೇ, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪನಾ ದಿನ. ತಾವೆಲ್ಲ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ನಾನು ತಿಳಿಸ್ತಾ ಇದ್ದೀನಿ. ಇವತ್ತು ಬಹಳ ಮಹತ್ತರವಾದಂಥ ದಿನ, ನಮ್ಮ ಭಾರತೀಯ ಜನತಾ ಪಾರ್ಟಿ ಹುಟ್ಟಿದ ದಿನ. ಹಂಗಾಗಿ ತಾವೆಲ್ಲ ಈ ಬಿಸಿಲಲ್ಲಿ ಕೂಡ ಲೆಕ್ಕ ಮಾಡಲಾರ್ದಂಗೆ ನಡ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ಒಂದು ಪಾರ್ಟಿ ಮುಂದಿನ ದಿನಗಳಲ್ಲಿ ಅತ್ಯಂತ ಜಯಶೀಲರಾಗಿ ಮೋದಿ ಸಾರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು, 430 ಸೀಟು ದಾಟಬೇಕು ಅಂಥೇಳಿ ಒಂದು ಉದ್ದೇಶದಿಂದ ಇವತ್ತು ಎಲ್ಲರನ್ನ ನಾವೆಲ್ಲ ಪಾದಯಾತ್ರೆ ಬಂದಿದ್ದೀವಿ. ನಮ್ಮ ಜನಕ್ಕೆಲ್ಲ ಇವತ್ತು ಮೋದಿ ಅಂತಂದರೆ ಅತ್ಯಂತ ಪ್ರೀತಿ ಪಾತ್ರರಾಗಿದ್ದಾರೆ, ಎಲ್ಲರೂ ಅವ್ರ ಕುಟುಂಬದ ಸದಸ್ಯರಾಗಿದ್ದಾರೆ ನಾವೆಲ್ಲ. ಹಂಗಾಗಿ ವಿಶ್ವನೇ ಒಂದು ಮೆಚ್ಚಿದಂಥ ನಾಯಕ ನಮ್ಮ ಮೋದಿ ಸಾರ್ ಅವರು. ಹಂಗಾಗಿ ನಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಮೋದಿ, ಮೋದಿ ಇರೋವರೆಗೆ ಮೋದಿ, ಇದು ನಮ್ಮ ಸ್ಲೋಗನ್ನು. ಹಂಗಾಗಿ ತಾವೆಲ್ಲ ಬಂದಿದ್ದಕ್ಕೆ ಇನ್ನೊಂದ್ಸಾರಿ ಧನ್ಯವಾದಗಳು ತಿಳಿಸಿ.
ಎಲ್ಲರೂ ಕೂಡ ಇವತ್ತು ನಮ್ಮ Ballari ಜಿಲ್ಲೆಯಲ್ಲಿ ಎಲ್ಲ ಕಡೆ ನಮ್ಮ ಕಾರ್ಯಕರ್ತರು, ನಮ್ಮ ಮಂಡಲದ ಅಧ್ಯಕ್ಷರುಗಳ ನೇತೃತ್ವದಲ್ಲಿ ನಾವೆಲ್ಲರೂ ಪಾದಯಾತ್ರೆ ಮಾಡಿದ್ದೀವಿ. ಪಾದಯಾತ್ರೆ ಮಾಡುವಂಥ ಉದ್ದೇಶ ಮತ್ತು ದೇಶದಲ್ಲಿ ರಾಷ್ಟ್ರ ಜಾಗೃತಿ ಆಗಬೇಕು, ದೇಶವನ್ನು ಕಟ್ಟೋದಕ್ಕೆ, ರಾಷ್ಟ್ರ ಪುನರ್ನಿರ್ಮಾಣ ಆಗೋದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡಬೇಕು ಮತ್ತು ಭಾರತ ವಿಶ್ವಗುರು ಆಗಬೇಕು ಅನ್ನೋಂಥ ಕಾರಣಕ್ಕೆ ನಾವು ಇವತ್ತು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಬಿಸಿಲಲ್ಲದೆ ಎಲ್ಲರೂ ಬಂದಿದ್ದೀರಾ, ತಾಯಂದರು ಬಂದಿದ್ದಾರೆ, ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ. ಅವರೆಲ್ರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.